ಹುನಗುಂದದ ಅಮರೇಶ್ವರ ದೇವರು ಕೂಡ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಲಿಕ್ಕೆ ಇನ್ನೇನು ಕೆಲವೇ ನಿಮಿಷದಲ್ಲಿ ವೇದಿಕೆಗೆ ಆಗಮಿಸಲಿದ್ದಾರೆ. ಈಗಾಗಲೇ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿಕ್ಕೆ ಅಧ್ಯಕ್ಷರು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಬೆಂಗಳೂರು ಹಾಗೂ ಜನಪ್ರಿಯ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಈಗಾಗಲೇ ಉದ್ಘಾಟಕರಾಗಿ ವೇದಿಕೆಯನ್ನು ಅಲಂಕರಿಸಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಹುನಗುಂದ ತಾಲೂಕಾ ಘಟಕದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಅಮರೇಶ್ ನಾಗೂರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಅದ್ರ ಜೊತೆಗೆ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪಟ್ಟಣದ ಪ್ರಥಮ ಪ್ರಜೆಗಳಾಗಿರುವಂತಹ ಪುರಸಭೆಯ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಭಾಗ್ಯಶ್ರೀ ರೇವಡಿ ಮೇಡಮ್ ಅವರು ಕೂಡ ವೇದಿಕೆಯನ್ನು ಅಲಂಕರಿಸ್ಕೋಬೇಕಂತ ವಿನಂತಿಸಿಕೊಳ್ತಾ ಇದ್ದೇನೆ. ಅದ್ರ ಜೊತೆಗೆ ಪುರಸಭೆಯ ಉಪಾಧ್ಯಕ್ಷರಾಗಿರುವಂತಹ ಶ್ರೀಮತಿ ರಾಜಮ್ಮ ಬದಾಮಿ ಅವರು ಕೂಡ ವೇದಿಕೆಯನ್ನು ಅಲಂಕರಿಸ್ಕೋಬೇಕಂತ ವಿನಂತಿಸಿಕೊಳ್ತಾ ಇದ್ದೇನೆ. ಅದ್ರ ಜೊತೆಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷರು ಆತ್ಮೀಯರಾಗಿರುವಂತಹ ಆನಂದ್ ದಲ್ವಾಜನ್ ಸರ್ ಕೂಡ ವೇದಿಕೆಯನ್ನು ಅಲಂಕರಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
ಮಾಡುವರಯ್ಯ ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ನಾನೇನು ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ.
ಬಸವರಾಜ್ ನಿಡಗುಂದಿ ಅವರು ಮಾಡ್ಬೇಕು ಅಂತ ವಿನಂತಿಸಿಕೊಳ್ತಾ ಇದ್ರೆ, ಈಗ ಹುನಗುಂದದ ಗಚ್ಚಿನ ಮಠದ ಪೂಜ್ಯ ಶ್ರೀ ಅಮರೇಶ್ವರ ದೇವರು ಆಗಮಿಸ್ತಾ ಇದ್ದಾರೆ. ಅವರಿಗೂ ಕೂಡ ನಾನು ಭಕ್ತಿಪೂರ್ವಕವಾಗಿರುವಂತಹ.
ಪತ್ರಿಕೆಗಳ ಬಗ್ಗೆ ಒಂದು ಅರಿವಿರಬೇಕು, ಪತ್ರಿಕೆಗಳ ಬಗ್ಗೆ ಒಂದು ಗಮನ ಇರಬೇಕು, ಅದ್ರ ಬಗ್ಗೆ ಪ್ರಜ್ಞೆ ಇರಬೇಕು, ಅದರ ಮಹತ್ವದ ಬಗ್ಗೆ ತಿಳುವಳಿಕೆ ಇರಬೇಕು ಅನ್ನುವಂಥ ಕಾರಣದಿಂದ ಇದೊಂದು ಇಡೀ ದೇಶ ತುಂಬ ಪತ್ರಿಕಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಇವತ್ತು ನಮ್ಮದು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಹೆಂಗ ಅದು ಅತ್ಯಂತ ಮುಖ್ಯವಾದಂಥ ಅಂಗ ಅಂದ್ರೆ ಅದು ಪತ್ರಿಕಾ ರಂಗ. ಈ ಪತ್ರಿಕಾ ರಂಗ ಇರಲಿಲ್ಲ ಅಂದ್ರೆ ಏನಾಗಿತ್ತು ಅಂತಂದ್ರೆ ಎಲ್ಲವೂ ಕತ್ತಲದ ಕೋಣೆ ಆಕಿತ್ತು. ಈ ಕತ್ತಲದ ಕೋಣೆಯಲ್ಲಿ ಏನು ನಡೀತೈತಿ ಅನ್ನೋದು ಯಾರಿಗೂ ಗೊತ್ತಾಗಂಗಿಲ್ಲ. ಈ ಕತ್ತಲದ ಕೋಣೆಯಲ್ಲಿ ಯಾರಿಗೆ ಏನಾಕತಿ, ಏನ್ ನಡೀತೈತಿ, ಅಲ್ಲಿ ಏನೈತಿ ಅನ್ನೋದು ಗೊತ್ತಾಗಂಗಿಲ್ಲ ಕತ್ತಲದ ಕೋಣೆಯಲ್ಲಿ. ಆದ್ರೆ ಅಲ್ಲಿ ಬೆಳಕಿತ್ತಂತಂದ್ರ ಅಲ್ಲಿ ಯಾವ ಜಾಗದಾಗ ಏನೈತಿ ಅನ್ನೋದು ಸ್ಪಷ್ಟ ಗೊತ್ತಾಗತ್ತೆ. ಬೆಳಕಿತ್ತಂದ್ರ ನೂರು ವೋಲ್ಟೇಜಿನ ಬಲ್ಬ್ ಹಾಕಿಬಿಟ್ರೆ ಎಲ್ಲ ಗೊತ್ತಾಗತ್ತೆ. ಹಂಗ ದೇಶದ ಆಡಳಿತ ವ್ಯವಸ್ಥೆಯಲ್ಲಿ, ಸಾಮಾಜಿಕವಾದಂಥ ವ್ಯವಸ್ಥೆಯಲ್ಲಿ ಎಲ್ಲಿಯಾದರೂ ಪತ್ರಿಕಾ ರಂಗ ಇತ್ತು ಅಂದ್ರೆ ಅಲ್ಲಿ ಯಾವಾಗಲೂ ಸ್ವಾಸ್ಥ್ಯವನ್ನ ಕಾಪಾಡೋದು, ಅಲ್ಲಿರ್ತಕ್ಕಂಥ ಲೋಪದೋಷಗಳನ್ನ ತೆಗೆದು ಅಲ್ಲಿ ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ ಒಂದು ಅದ್ಭುತವಾದಂಥ ಶಕ್ತಿ ಯಾರಿಗಾದ್ರೂ ಇದ್ರೆ ಅದು ಪತ್ರಿಕಾ ರಂಗಕ್ಕೈತಿ. ಇವತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ನೇರವಾಗಿ ಪ್ರಶ್ನೆ ಕೇಳುವಂತ ಒಂದು ಧೈರ್ಯ ಈ ಜಗತ್ತಿನಲ್ಲಿ ಯಾರಿಗೂ ಇಲ್ಲ.
ಆದರೆ ಈ ಜಗತ್ತಿನಲ್ಲಿ ಪ್ರಧಾನಮಂತ್ರಿ, ರಾಷ್ಟ್ರಪತಿಯವರಿಗೂ ಪ್ರಶ್ನೆ ಮಾಡ್ತಕ್ಕಂಥ ಅಧಿಕಾರ, ಹಕ್ಕು, ಧೈರ್ಯ ಯಾರಿಗೈತೆ ಅಂದ್ರೆ ಪತ್ರಿಕಾಕರ್ತರಿಗೆ ಮಾತ್ರ ಐತಿ. ಆ ಪತ್ರಿಕೆಗಳಿಗೆ ಅವ್ರು ಕೇಳುವಂಥ ಪ್ರಶ್ನೆಗೆ ಅವರು ದೊಡ್ಡವರು ಉತ್ತರ ಕೊಡ್ತಾರೆ. ಅದಕ್ಕಾಗಿ ಅಧಿಕಾರದಲ್ಲಿದ್ದವರು, ಸಮಾಜದಲ್ಲಿ ದೊಡ್ಡ ವ್ಯಕ್ತಿಗಳು, ಸಮಾಜದಲ್ಲಿ ಏನಾದರೂ ಲೋಪದೋಷಗಳಾದವು ಅಂತಂದ್ರೆ ನಡೆಯುವವರು ಎಡವರಲ್ಲದೆ ಕುಳಿತವರು ಎಡವರೇ ಅಂತಾರೆ. ಮಾಡುವಾಗ ಏನಾದ್ರು ಲೋಪದೋಷಗಳಾಗಿದ್ವು ಅಂದ್ರೆ ಆ ಲೋಪದೋಷಗಳನ್ನು ಅವ್ರ ಗಮನಕ್ಕೆ ತೊಗೊಂಬಂದು ಗಮನಕ್ಕೆ ತೊಗೊಂಬಂದು ಮತ್ತೆ ಲೋಪದೋಷ ಆಗಲಾರ್ದಂಗ ಒಂದು ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಅದ್ಭುತವಾದಂಥ ಶಕ್ತಿ ಅದಕ್ಕೆ ಪತ್ರಿಕಾ ರಂಗಕ್ಕೈತಿ, ಪತ್ರಿಕಾ ರಂಗಕ್ಕೈತಿ. ಇವತ್ತು ಉಗ್ರಗಾಮಿಗಳ ನಾಡುಗಳದಾವ. ಆ ಉಗ್ರಗಾಮಿಗಳ ನಾಡು.
ಸಾವಿರದ ಎಂಟುನೂರ ನಲವತ್ಮೂರರಲ್ಲಿ ಒಂದು ಮಂಗಳೂರಿನಿಂದ ಈ ಮಂಗಳೂರು ಸಮಾಚಾರ ಅಂತ ಒಂದು ಪತ್ರಿಕೆ ಬಿಡುಗಡೆ ಆಗುತ್ತೆ. ಆವಾಗಿನಿಂದ ಈವರೆಗೂ ನಾವು ಜುಲೈ ತಿಂಗಳಲ್ಲಿ ಏನು ಪತ್ರಿಕಾ ದಿನಾಚರಣೆ ಆಚರಣೆ ಮಾಡಿಕೊಂಡು ಬರೋ ಮೂಲಕ ನಮ್ಮ ಪತ್ರಕರ್ತರಿಗೆ ಇದೊಂದು ಹಬ್ಬ ಅಂತ ನಾನು ಹೇಳ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅಂದ್ರೆ ಹಿಂದೆ ಈ ಮಂಗಳೂರಲ್ಲಿ ಈ ಪಾತ್ರಿ ಕ್ರೈಸ್ತ ಪಾದ್ರಿಗಳಿರ್ತಿದ್ರು. ಅವರು ಇಲ್ಲಿ ಕನ್ನಡಕ್ಕಾಗಿ ತಮ್ಮ ತಮ್ಮ ಪ್ರಚಾರಕ್ಕಾಗಿ ಒಂದು ಕನ್ನಡ ಪತ್ರಿಕೆಯನ್ನು ಬಿಡುಗಡೆ ಮಾಡ್ತಾರೆ. ಆ ಕನ್ನಡ ಪತ್ರಿಕೆ ಬಿಡುಗಡೆಗೊಳಿಸುತ್ತ ಅದು ಜುಲೈ ಒಂದರಿಂದ ಪ್ರಾರಂಭ ಆಗುತ್ತೆ. ಅವಾಗಲಿಂದ ನಾವು ಈ ಜುಲೈ ತಿಂಗಳಲ್ಲಿ ಇಡೀ ಜಿಲ್ಲಾದ್ಯಂತ ಅಲ್ಲ, ಇಡೀ ರಾಜ್ಯಾದ್ಯಂತ ನಾವು ನಮ್ಮ ಪತ್ರಿಕಾ ದಿನಾಚರಣೆ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದೇವೆ. ಜುಲೈ ಒಂದರಂದು ಇದೇ ಪತ್ರಿಕಾ ದಿನಾಚರಣೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬೆಂಗಳೂರಲ್ಲಿ ಉದ್ಘಾಟನೆ ಮಾಡ್ತಾರೆ. ಹಾಗೆ ನಮ್ಮ ಜುಲೈ ಒಂದರಂದು ನಾವು ಇಡೀ ಜಿಲ್ಲೆಯಾದ್ಯಂತ ವಿಚಾರ ಮಾಡಿ ಕೊನೆಗೆ ಜುಲೈ ಮೂವತ್ತೊಂದರಂದು ನಮ್ಮ ಬಾಗಲಕೋಟೆ ಜಿಲ್ಲಾ ಮಟ್ಟದ ಒಂದು ಪತ್ರಿಕಾ ದಿನಾಚರಣೆ ಆಚರಣೆ ಮಾಡುವ ಮೂಲಕ ಅಲ್ಲಿಗೆ ನಾವು ಸಮಾಪ್ತಗೊಳಿಸ್ತೇವೆ. ಪತ್ರಿಕೆಗಳು ಹಿಂದೆಲ್ಲ ಯಾವ ತರ ಇದ್ರು, ಯಾವೆಲ್ಲ ಇತ್ತು, ಈಗಿನೆಲ್ಲ ಎಷ್ಟೊಂದು ಬದಲಾವಣೆ ಆಗಿವೆ ಅಂತ ನಾವು ಒಂದು ಚರ್ಚೆ ಮಾಡಬೇಕಾಗುತ್ತೆ. ಹಿಂದೆಲ್ಲ ಒಬ್ಬರ ಮನೆಯಲ್ಲಿ ಪತ್ರಿಕೆ ಓದುತ್ತಿದ್ರು, ಅದು ನಮ್ಗೆ ಆದಾಯ ಬರ್ತಿತ್ತು. ಈಗ ಪ್ರತಿಯೊಬ್ಬರ ಮನೆಯಲ್ಲಿ ಮೊಬೈಲ್ ಆಗಿದೆ. ಮೊಬೈಲ್ ಇಂದಾಗಿ ಪತ್ರಿಕೆ ಓದೋರ ಸಂಖ್ಯೆ ಕಡಿಮೆ ಆಗಿದೆ. ಎಲ್ಲವನ್ನು ಮೊಬೈಲ್ ನೋಡುವ ನೋಡೋದ್ರಲ್ಲಿ ಕಾಲ ಕಳೀತೀರಿ, ಈ ಪತ್ರಿಕೆ ಓದೋದ್ರಲ್ಲಿ ಕಡಿಮೆ ಆಗ್ತಾ ಇದೆ. ಇದರಿಂದ ನಮ್ಮ ಪತ್ರಿಕೆಯ ಓದುಗರ ಸಂಖ್ಯೆ ಜೊತೆಗೆ ಆದಾಯ ಸಹ ಕಡಿಮೆ ಆಗಿ ನಮ್ಮ ನಮ್ಮಂತ ಪತ್ರಕರ್ತರಿಗೆ ಸಂಕಷ್ಟ ಆಗಿದೆ. ಈಗೇನು ವಿದ್ಯಾರ್ಥಿಗಳಿದ್ರೆ ಪ್ರತಿದಿನ ನೀವು ಒಂದು ಯಾವುದೇ ಪತ್ರಿಕೆ ತಗೋರಿ, ಆ ಪತ್ರಿಕೆ ತಗೊಂಡು ಓದಿದ್ರೆ ಅದ್ರಲ್ಲಿ ನಿಮ್ಗೆ ಜನರಲ್ ನಾಲೆಜ್ ಬೆಳೀತೈತಿ. ಜನರಲ್ ನಾಲೆಜ್ ಬೆಳೆದ ಜೊತೆಗೆ ನಿಮ್ಗೆ ಸ್ಪರ್ಧಾತ್ಮಕವಾಗಿ ಯಾವುದೇ ಒಂದು ಪರೀಕ್ಷೆಗೆ ನಿಮ್ಗೆ ಸಹಾಯ ಆಗುತ್ತೆ. ಕೆ ಎಸ್ ಇರ್ಬೋದು, I S ಇರ್ಬೋದು, ಕೆ ಎಸ್ ಇರ್ಬೋದು, ಏನು ಪಿ ಡಿ ಒ ಅಂತ ನೀವು ಸ್ಪರ್ಧಾತ್ಮಕ ಪರೀಕ್ಷೆ ಸಹ ಒಂದು ಸಹಾಯ ಆಗುತ್ತೆ. ಯಾಕಂದ್ರೆ ಪತ್ರಿಕೆ ಎಲ್ಲವನ್ನೂ ಸೇರುತ್ತದೆ. ಒಂದು ಗ್ರಾಮ ಅಂತ ಹಿಡಿದು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟಕ್ಕೆ ಏನೇ ನಡೀತೈತಿ, ಮತ್ತೆ ರಾಜಕೀಯ ಯಾವ ಥರ ಇರುತ್ತೆ, ಸಾಮಾಜಿಕ ಯಾವ್ದು ಇರುತ್ತೆ, ಸಂವಿಧಾನ ಹೇಗಿರುತ್ತೆ, ವಿಧಾನಸಭಾ, ವಿಧಾನ ಪರಿಷತ್ ಎಲ್ಲವನ್ನು ಸಮಗ್ರ ಮಾಹಿತಿ ಕೊಡುವಂತ ಪತ್ರಿಕೆಗಳು ಇರ್ತಾವ. ಅದನ್ನ ನೀವು ಕೊಂಡುಕೊಂಡು ಓದಿದ್ರೆ ನಿಮ್ಗೆ ಜನರಲ್ ನಾಲೆಜ್ ಹೆಚ್ಚಾಗುತ್ತೆ. ಹೀಗಾಗಿ ಪ್ರತಿಯೊಬ್ಬರು ಪತ್ರಿಕೆಯನ್ನು ಓದ್ರಿ ಅಂತ ನನ್ನ ಮನವಿದೆ.
ಪ್ರಮುಖ ಅಂಗ ಆಗಿರುವಂಥ ಪತ್ರಿಕಾ ರಂಗ ಅನ್ನೋದೇ ಬಹಳ ರಂಗ ತರುತ್ತೆ ಅಂತ ನನಗನ್ನಿಸ್ತದೆ. ಯಾಕಂದ್ರೆ ಉದ್ದಿಮೆ ಅನ್ನೋದು ಇರಲಿ, ಆ ಶಬ್ದಗಳು ಹೇಗೆ ಇದ್ರೂ ಕೂಡ ಪತ್ರಿಕೆಯನ್ನು ಉದ್ಯಮ ಅಂತ ಭಾವಿಸುವುದು ಬೇಡ ಅಂತ ನನ್ನ ವೈಯಕ್ತಿಕ ಅನಿಸಿಕೆ. ಆತ್ಮೀಯರೇ, ಎರಡೆರಡು ಮಾತುಗಳು. ಪತ್ರಿಕೆ ಕತ್ತಲನ್ನ ಬೆಳಕು ಮಾಡುತ್ತೆ, ಪತ್ರಿಕೆ ಜ್ಞಾನದ ದೀಪವನ್ನು ಹಚ್ಚುತ್ತೆ. ಈ ಎಲ್ಲ ಉದ್ದೇಶಗಳು ಮತ್ತು ಹೊಗಳಿಕೆಗಳ ಮಧ್ಯದಲ್ಲಿ ಕೂಡ ಒಂದು ಜವಾಬ್ದಾರಿ ಕೂಡ ಪತ್ರಿಕೆಗಳಿಗೆ ಐತಿ ಅಂತ ನಾನು ಭಾವಿಸ್ಕೊಂತೀನಿ. ಯಾಕಂದ್ರೆ ಆ ಉದ್ದಿಮೆ ಅನ್ನುವಂಥ ಪದ ಪದವನ್ನು ಅನ್ವಯಿಸಿ ಹೇಳುವುದಾದ್ರೆ, ಬರೆಯುವ ಪೆನ್ನು ನಿಮ್ಮದಾಗಿರ್ಬೇಕು, ನಿಮ್ಮದಾಗಿದ್ರೆ ಬರೆಯುವ ಪೆನ್ನು ನಿಮ್ಮದಾಗಿದ್ರೆ ಬರೆಯುವ ವಿಚಾರ ಕೂಡ ನಿಮ್ಮದಾಗಿರ್ಬೇಕು. ಪೆನ್ ನಂದು ಯಾರ್ದೋ ವಿಚಾರವನ್ನು ನಾನು ಹೇಳ್ತೀನಿ ಅಂದ್ರೆ ಅದು ಪತ್ರಿಕಾ ಧರ್ಮ ಅಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ನನಗನಿಸಿದ್ದನ್ನ ನಾನು ಬ-, ಬರಿಬೇಕು ಅಂತಂದಾಗ ನನ್ನ ಪೆನ್ನು, ನನ್ನ ವಿಚಾರ, ನನ್ನ ಅಭಿವ್ಯಕ್ತಿ, ನಾನು ಯಾರಿಗೆ ಮುಟ್ಟಿಸ್ಬೇಕು ಅದನ್ನು ಮುಟ್ಟಿಸ್ಬೇಕು. ಇದು ನಿಜವಾದ ಪತ್ರಿಕೆಯ ಧರ್ಮ ಅಂತ ನಾನು ಅಂದ್ಕೊಂಡಿದ್ದೇನೆ.
ಅದು ಒಂದು ಅಸ್ತ್ರ ಕೂಡ. ಆ ಅಸ್ತ್ರವನ್ನ, ಒಂದು ಹಂತದ ಖಡ್ಗವನ್ನ ನಾವು ಹಣ್ಣನ್ನು ಕೂಡ ಕಟ್ ಮಾಡಬಹುದು, ಒಂದು ರುಂಡವನ್ನು ಕೂಡ ಕಟ್ ಮಾಡಬಹುದು. ಆದ ಕಾರಣ ಈ ಪೆನ್ನಿನ ಮಸಿಯಾಗಿ, ಪೆನ್ನಿನ ಇಂಕಾಗಿ ಏನು ಬರೆಯುವಂತ ನಮ್ಮ ಪತ್ರಿಕಾ ವರದಿಗಾರರಿಗೆ ಅದು ಹಣ್ಣನ್ನು ಕಟ್ಟುವಂತ, ಕಟ್ ಮಾಡುವಂತ ಕೆಲಸ ಆಗಬೇಕು ವಿನಃ ಯಾವುದೇ ರುಂಡವನ್ನು ತೆಗೆಯುವಂಥ ಕೆಲಸ ಆಗಬಾರ್ದು ಅನ್ನೋದನ್ನು ನಾನು ಮೊಟ್ಟ ಮೊದಲಿದ್ದು ನಾನು ವಿನಂತಿಯನ್ನು ಮಾಡ್ಕೊಳ್ಳೋಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನ್ಯೂಸ್ ಅಂತ ಓದ್ತೀವಿ ನಾವು, ಅದು ನ್ಯೂಸ್ ಅಂದ್ರೆ ಅರ್ಥ ಬಹಳಷ್ಟು ಜನಕ್ಕೆ ಗೊತ್ತೇ ಇಲ್ಲ. ನ್ಯೂಸ್, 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 ವರದಿ, ವರದಿ, ವರದಿ. ಆ ವರದಿಗೆ ಒಂದು ಅರ್ಥ ಇದೆ. ನ್ಯೂಸ್ ಇಂಗ್ಲೀಷ್ನಾಗೆ ಎನ್ ಅಂದ್ರೆ ಉತ್ತರ, ಇ ಅಂದ್ರೆ ಪಶ್ಚಿಮ, ಇ ಅಂದ್ರೆ
East,
east, north, east, west, south
west, south,
ಅಂದ್ರೆ ಉತ್ತರ,
ದಕ್ಷಿಣ, ಪೂರ್ವ, ಪಶ್ಚಿಮ.
ಪಶ್ಚಿಮ, ದಕ್ಷಿಣ ಮತ್ತು ಪೂರ್ವ ಅಂದಂತೆ ಇದೆ. ಅದಕ್ಕೆ ನ್ಯೂಸ್ ಅಂದ್ರೆ ಇಡೀ ವಿಶ್ವದ್ದೇ, ರಾಜ್ಯದ್ದಿರ್ಬೋದು, ಪ್ರಪಂಚದಿರ್ಬೋದು, ದೇಶದ್ದಿರ್ಬೋದು, ಇವತ್ತು ಎಲ್ಲವನ್ನ ಇವತ್ತು ಪಾರದರ್ಶಕವಾಗಿ ಇವತ್ತು ಅದು ಸರ್ವ ಜ ಸಾಮಾನ್ಯ ಪ್ರಜೆಗಳಿಗೆ ಮುಟ್ಟಿಸುವಂಥ ನಿಟ್ಟಿನಲ್ಲಿ ಇವತ್ತು ಅತ್ಯಂತ ಏನೀಗಾಗಲೇ ನಮ್ಮ ಪೂಜ್ಯರಾದಿಯಾಗಿ ನಮ್ಮ ವಿಜಯ ಮಹಾಂತೇಶ್ ಗದ್ದನಕೇರಿ ಅವರು ಹೇಳಿದ ಹಾಗೆ ಇವತ್ತು ಇವತ್ತು ಪತ್ರಿಕಾ ರಂಗ ಅನ್ನೋದು ಕೂಡ ಅತ್ಯಂತ ಸಮಾಜದಲ್ಲಿ ಇವತ್ತು ಸರ್ಕಾರ ಮಟ್ಟದಲ್ಲಿ ಗೌರವವನ್ನು ಪಡೆದಂಥ ಒಂದು ಕ್ಷೇತ್ರ. ಯಾಕಂದ್ರೆ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ನೀವು ಹೇಳ್ತೀರಿ, ಅದರ ಜೊತೆಗೆ ಪತ್ರಿಕಾ ರಂಗ ಕೂಡ.
ಪತ್ರಿಕಾ ಉದ್ಯಮದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಪತ್ರಕರ್ತರ ಒಂದು ಅನ್ನೋದು ಹೇಗೆ, ವರದಿಗಾರರು ಅನ್ನೋದು ಹೇಗೆ, ಪತ್ರಿಕಾ ಉದ್ಯಮ ಅನ್ನೋದು ಆಗಬಾರ್ದು. ಯಾಕಂದ್ರೆ ಈ ಮೂರು ಕ್ಷೇತ್ರ ಕೂಡ ಉದ್ಯಮ ಅಲ್ಲ. ಅದೇ ರೀತಿ ಪತ್ರಿಕಾ ರಂಗ ಕೂಡ ಉದ್ಯಮಗಾಗಿ ಬಳಸಿಕೊಳ್ಳುವಂಥದ್ದು ತಪ್ಪು ಅನ್ನೋ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಪಾರದರ್ಶಕತೆ ಅನ್ನೋದು ಈ ಮೂ ನಾಲ್ಕು ಕ್ಷೇತ್ರದಲ್ಲಿ ಅಷ್ಟೇ ಒಂದು ಅವಶ್ಯಕತೆ ಇರಬಹುದು, ಅವ್ರು ಇರುವಂಥದ್ದು ಟ್ರಾನ್ಸ್ಪರೆನ್ಸಿ ಆ್ಯಂಡ್ ಅಕೌಂಟೆಬಿಲಿಟಿ ಅಂತ ನಾವು ಹೇಳ್ತೀವಿ. ಈ ಎರಡು ಇದ್ದಾಗ ಇವತ್ತು ಸ್ವಸ್ಥವಾಗಿ ಇವತ್ತು ಒಂದು ವ್ಯವಸ್ಥೆ ಅನ್ನು ನಾವು ಕಾಪಾಡೋದಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ತಮ್ಮ ಶಕ್ತಿ ಕೂಡ ಈ ಸಾಮಾಜಿಕ ಚಿಂತನೆಗೆ ಇವತ್ತು ಒಳಿತಾಗಬೇಕು ವಿನಃ ಕೆಡಕಾಗಬಾರ್ದು ಅನ್ನೋದು ನನ್ನ ವೈಯಕ್ತಿಕವಾದಂಥ ವಿಚಾರ. ಯಾಕಂದ್ರೆ ಅನೇಕ ಜನ ನನ್ನ ದುರ್ಬಳಕೆಯನ್ನು ಮಾಡ್ಕೊಳ್ಳೋದನ್ನು ನೋಡಿದ್ದೀನಿ ನಾನು. ಈ ಕ್ಷೇತ್ರವನ್ನು ಬಹಳಷ್ಟು ಜನ ದುರುಪಯೋಗ ಮಾಡ್ಕೊಂತ ನಿಟ್ಟಿನಲ್ಲಿ ನಾನು ಕಾಣ್ತಾ ಇದ್ದೀನಿ. ಯಾಕಂದ್ರೆ ಹಲವಾರು ಆರೋಪಗಳನ್ನು ನಾವು ಯಾವುದೂ ಕೂಡ ಪ್ರಸ್ತಾಪ ಮಾಡಕ್ಕೆ ಹೋಗೋದಿಲ್ಲ. ಆದರೆ ಈ ಕ್ಷೇತ್ರ ಒಂದು ಪವಿತ್ರವಾದಂಥ ಕ್ಷೇತ್ರ. ಇದು ಪವಿತ್ರತೆಯಿಂದ ಈ ಕ್ಷೇತ್ರವನ್ನು ಬೆಳೆಸಿದಾಗ ಮಾತ್ರ ಅದಕ್ಕೆ ಇನ್ನೂ ಹೆಚ್ಚಿನ ಒಂದು ಗೌರವ ಶಕ್ತಿ ಬರೋದಕ್ಕೆ ಸಾಧ್ಯ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆದ ಕಾರಣ ಇವತ್ತೇನು ನಮ್ಮ ಅನೇಕ ಪೂಜ್ಯರಾದಿಯಾಗಿ ನಮ್ಮ ಆನಂದ್ ನಲ್ಬಂಜಿನವರು ಇರ್ಬೋದು, ನಮ್ಮ ವಿಜಯ ಮಹಾಂತೇಶ್ ಗದ್ದನಕೇರಿಯವರು ಇರ್ಬೋದು, ಈಗಾಗಲೇ ಅದರ ಕುರಿತು ಬಹಳಷ್ಟು ವಿಚಾರಗಳನ್ನು ಮಾತನಾಡಿದ್ದಾರೆ. ಅದಕ್ಕೆ ಈ ಕ್ಷೇತ್ರ ನನ್ನ ಮತಕ್ಷೇತ್ರದಲ್ಲಿ ಇವತ್ತು ಹುನಗುಂದಾಗಿರ್ಬೋದು, ಇಳಕಲ್ ಆಗಿರ್ಬೋದು, ಇವತ್ತು ಅತ್ಯಂತ ಪಾರದರ್ಶಕವಾಗಿ ನಮ್ಮ ಎಲ್ಲ ಸಣ್ಣ ಪುಟ್ಟ ಪತ್ರಿಕಾ ವರದಿಗಾರರು ಇವತ್ತು ಪತ್ರಿಕಾ ಕ್ಷೇತ್ರದಲ್ಲಿ ಗುರುತಿಸಿಕೊಳ್ಳುವಂಥವರು ಅತ್ಯಂತ ಪಾರದರ್ಶಕವಾಗಿ ತಾವು ಕಾರ್ಯವನ್ನು ನೆರವೇರಿಸ್ತಾ ಇದ್ದೀರಿ ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ವೇದಿಕೆ ಮುಖಾಂತರ ಹಂಚಿಕೊಳ್ಳೋಕೆ ಬಯಸ್ತೇನೆ. ತಮಗೆಲ್ಲರಿಗೂ ಈ ಒಂದು ಪತ್ರಿಕಾ ದಿನಾಚರಣೆಯ ಶುಭಾಶಯಗಳನ್ನು ಕೂಡ ನಾನು ಕೋರ್ತಾ ತಮಗೆಲ್ಲರಿಗೂ ವಿಶೇಷವಾದ ಅಭಿನಂದನೆಯನ್ನು ಕೂಡ ನಾನು ಸಲ್ಲಿಸೋದಕ್ಕೆ ಬಯಸ್ತೇನೆ.
ಡಾಕ್ಟರ್ vijayananda kashappanavar ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಅದೇ ತೆರನಾಗಿ ಸಿ ಡಿ ಸಿ ಕಮಿಟಿ ಉಪಾಧ್ಯಕ್ಷರಾದ ವಿಜಯ ಮಹಾಂತೇಶ್ ಗದ್ದನಕೇರಿ ಗುರುಗಳೇ ಹಾಗೂ ನನ್ನ ಇನ್ನೋರ್ವ ಇಳಕಲ್ ತಾಲೂಕಿನ ಅಧ್ಯಕ್ಷರಾದ ಬಾದಿಗಿಡದವರೇ, ನಮ್ಮ ಜಿಲ್ಲೆಯ ಸಕ್ರಿಯವಾಗಿ ಜಿಲ್ಲೆಯಾದ್ಯಂತ ಪತ್ರಕರ್ತರ ನೋವು ನಲಿವುಗಳಿಗೆ ಸ್ಪಂದಿಸ್ತಾ ನಮ್ಮ ಹುನಗುಂದ ಇಳಕಲ್ ಅವಳಿ ನಗರಗಳಲ್ಲಿ ಪತ್ರಿಕಾ ಭವನ ನಿರ್ಮಾಣವಾಗಬೇಕಂತ ಹೇಳಿ ತಮ್ಮ ಒಂದು ಮನವಿಯನ್ನು ಸಲ್ಲಿಸಿದಾಗ ನಮಗೆ ಇಳಕಲ್ ತಾಲೂಕಿಗೆ ಹಾಗೂ ಹುನಗುಂದ ತಾಲೂಕಿಗೆ ತಲಾ ಐದು ಲಕ್ಷ ರೂಪಾಯಿಗಳ ಒಂದು ಅನುದಾನವನ್ನು ನೀಡುವುದಾಗಿ ಹೇಳಿದ್ರೆ ನಮ್ಮ ಜನಪ್ರಿಯ ಶಾಸಕರಿಗೆ, ನಮ್ಮ ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕೇವಲ ಸಾಹೇಬರ ಅವಧಿಯಲ್ಲಿ ಕೇವಲ ಐದು ಲಕ್ಷ ಅನುದಾನ ನಮ್ಗೆ ಸಾಕಾಗಲ್ಲ, ಮಿನಿಮಮ್ ಮೂವತ್ತು ಲಕ್ಷ ರೂಪಾಯಿಗಳ ಒಂದು ಸುಂದರವಾದ ಪತ್ರಿಕಾ ಭವನ ನಿರ್ಮಿಸಿಕೊಡ್ಬೇಕಂತ ಹೇಳಿ ತಮ್ಮೆಲ್ಲರ ಪರವಾಗಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಇನ್ನೊಂದು, ಸಾಹೇಬರು ಹದಿಮೂರರಿಂದ ಹದಿನೆಂಟರಲ್ಲಿ ಶಾಸಕರಾದಂಥ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಪತ್ರಕರ್ತರಿಗೆ ಇಪ್ಪತ್ತೊಂದು ಲ್ಯಾಪ್ಟಾಪ್ಗಳನ್ನು ವಿತರಣೆ ಮಾಡಿದ್ದು ಕೂಡ ಇವತ್ತು ನಾನು ನೆನಪಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅಷ್ಟೇ ಅಲ್ಲ, hungund ನಗರದ ಪತ್ರಕರ್ತರಿಗೆ ಈಗಾಗಲೇ ಒಂದು ಮೂರು ಜನರನ್ನು ಬಿಟ್ಟರೆ ಒಂದು ಏಳು ಜನರಿಗೆ ಆಶ್ರಯ ನಿವೇಶವನ್ನು ಪಡೆದುಕೊಂಡಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ನಾನಿಲ್ಲಿ ನೆನಪಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಆ ಒಂದು ಆ ಸಂದರ್ಭದಲ್ಲಿ ಕೂಡ ನಾನು ಅಧ್ಯಕ್ಷನಾದಾಗ ಮನವಿ ಮಾಡಿದ್ದೆ, ಸರ್ ನಮ್ಮ ಪತ್ರಕರ್ತರಿಗೆ ನೀವು ಲ್ಯಾಪ್ಟಾಪ್ ಕೊಡ್ಬೇಕಂದಾಗ ನಾನು ಮಲ್ಲಿಕಾರ್ಜುನ ಹೊಸಮನಿ, ಬಂಡಗಲ, ಚಂದ್ರು ಗಂಗೂರ ಒಂದು ಒಂದು ತಿಂಗಳು ಎಲೆಕ್ಷನ್ದಾಗ ಬಿಡ್ಲಿ, ನಾವು ಬೆನ್ನ ಬಿಡಿ ಅಲ್ಲಿ ಲೋನ್ ಹಾಕೋರ ಕೊಡ್ತೀನಿ ಅಂದ್ರೆ ಮನೆ ಮುಂದೆ ಬಂದು ಬಂದು ಕೂತಿಲ್ಲ ಅಂದ್ರೆ ಇಲ್ಲ ಸರ ನೀವು ಕೊಡಬೇಕು ದಯವಿಟ್ಟು. ಇವತ್ತು ನಾವು ಆ- ಆ ತಂತ್ರಜ್ಞಾನದ ಜೊತೆಗೆ ಅಪ್ಡೇಟ್ ಆಗ್ಬೇಕಂದ್ರೆ ನಮ್ಮ ಪತ್ರಕರ್ತರಿಗೆ ಆಗಿನ ಕಾಲದಲ್ಲಿ ಕಳೆದ ಒಂದು ಐದು ಮೂರು ಎಂಟು ಎರಡು ಹತ್ತು ವರ್ಷಗಳ ಹಿಂದೆ ಇಪ್ಪತ್ತೈದು ಸಾವಿರ ರೂಪಾಯಿಗಳ ಲ್ಯಾಪ್ಟಾಪ್ ಇವತ್ತು ಎಲ್ಲರೂ ನಮ್ಮ ಮನೆಯಲ್ಲಿ ಇವತ್ತು ಕೂಡ ಯಾಕರ್ ಕಂಪನಿಯ ಲ್ಯಾಪ್ಟಾಪ್ಗಳು ನಮಗೆ ಇವತ್ತು ಸುದ್ದಿ ಏನಾದರೂ ಮಾಡ್ತಿದ್ರೆ ನಮ್ಮ ಕಾಶಪ್ಪನವ್ರ ಸಾಹೇಬರು ಪ್ರತಿಯೊಬ್ಬರು ಮಾಧ್ಯಮ ಮಿತ್ರರಿಗೆ ನೆನಪಾಗ್ತಾರೆ. ಈ ವರ್ಷ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಪತ್ರಕರ್ತರಿಗೆ ಯಾವುದಾದ್ರೂ ಒಂದು ಆ, ಬಹುಮಾನವನ್ನ ಅಥವಾ ಆ, ಒಂದು ನೆನಪಿನ ಕಾಣಿಕೆಯನ್ನು ಕೊಡ್ತಾರೆ ಅಂತ ನಾನು ಭಾವಿಸಿದ್ದೇನೆ. ಇಂಥ ಒಬ್ಬ ಧೀ- ಧೀಮಂತ ಮತ್ತು ವೀರ ಮತ್ತು ಅಭಿವೃದ್ಧಿ ಹರಿಕಾರ ಕೇವಲ ಈ ಎರಡು ತಿಂಗಳಲ್ಲಿ ಮಿನಿಮಮ್ ಐದುನೂರು ಕೋಟಿ ರೂಪಾಯಿ ಅನುದಾನಗಳನ್ನು ಈ ತಾಲೂಕಿಗೆ ತಂದಂಥವ್ರು ಯಾರಾದ್ರೂ ಆಗಿದ್ರೆ ನಮ್ಮ ಜನಪ್ರಿಯ ಶಾಸಕರಂತ ಹೇಳಲಿಕ್ಕೆ ನನಗೆ ಸಂತೋಷ ಅನ್ಸುತ್ತೆ. ನೀವು ಯಾರೇ ಹೋರಿ, ಯಾವುದೇ ಮಧ್ಯ ಮ- ಮಧ್ಯಸ್ಥಿಗಾರ ಅವಶ್ಯಕತೆ ಇಲ್ಲ. ನೇರವಾಗಿ ನಮ್ಮ ಸಾಹೇಬ್ರ ಹತ್ರ ಯಾರೇ ಹೋಗ್ರಿ, ನಿಮ್ಮ ಕೆಲಸ ಆಗೇ ಆಗತ್ತೆ. ನಮ್ಮನ್ನಾಗಲಿ ಇನ್ನೊಬ್ಬರನ್ನಾಗಲಿ ಕರ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ. ಇವತ್ತು ರಾಜ್ಯದಲ್ಲಿ ಜನಪರ ಕಾಳಜಿಯ ಒಬ್ಬ ನಾನು ನೋಡಿದಂಗೆ ಯಾರಾದರೂ ಟ್ಯೂಷನ್ ಫೀಸ್ ಕಟ್ಟಲಿಕ್ಕೆ ದುಡ್ಡಿಲ್ಲ ಅಂತ ಬಂದ್ರೆ ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೆ ಒಂದು ಧನಸಹಾಯವನ್ನು ಮಾಡಿದ್ದಾರೆ. ಅವರಿಗೆ ಆರೋಗ್ಯಕ್ಕೆ ದುಡ್ಡಿಲ್ಲಪ್ಪ ಅಂತಂದ್ರೂ ಕೂಡ ಅವರಿಗೆ ಸ್ವಂತ ಐವತ್ತರಿಂದ ಒಂದು ಲಕ್ಷ ರೂಪಾಯಿ ದುಡ್ಡನ್ನು ಕೊಟ್ಟು ಮುಖ್ಯಮಂತ್ರಿ ಪರಿಹಾರ ನಿಧಿಯಲ್ಲಿ ಅಡ್ವಾನ್ಸ್ ಆಗಿ ಅವರ ಆಪರೇಷನ್ ಚಿಕಿತ್ಸೆ ಆಗೋ ದಿಶೆಯಲ್ಲಿ ಅವರು ಕಾರ್ಯವನ್ನು ಮಾಡಿದ್ದಾರೆ. ಅವರು ಯಾವತ್ತೂ ಕೂಡ ಪ್ರಚಾರ ಪ್ರಿಯರಲ್ಲ. ಇವತ್ತು ಹತ್ತು ಪೈಸಾ ಖರ್ಚು ಮಾಡಿ ತೊಂಬತ್ತು ಪೈಸಾ ಆ, ಪ್ರಚಾರ ಪಡಿತಕ್ಕಂಥ ಇಂದಿನ ಸಾಮಾಜಿಕ ಮಾಧ್ಯಮದ ಭರಾಟೆಯಲ್ಲಿ ಇವತ್ತು ಅವರು ಆತ್ಮಸಂತೃಪ್ತಿಯಿಂದ ಇವತ್ತು ಸಮಾಜ ಸೇವೆಯನ್ನು, ರಾಜಕೀಯ ರಂಗದಲ್ಲಿ ಸಾಮಾಜಿಕ ಸೇವೆಯನ್ನು ಆಯ್ಕೆ ಮಾಡಿಕೊಂಡು ಇವತ್ತು ಅನೇಕ ಇವತ್ತು ಮೊರವೈ ನೀರಾವರಿ ಇರ್ಬೋದು, ಹನಿ ನೀರಾವರಿ ಇರ್ಬೋದು, ಈ ಕಾಲೇಜಿನ ನ್ಯಾಕ್ ಕಮಿಟಿ ಬಂದಾಗ ನಾವು ಮಾಧ್ಯಮದವ್ರು ಕೂಡಿ ನಿಂತು ಕುಂತಾಗ, ಇಲ್ಲ ಸರ್ ತಾವು ಈ ಸಿ ಡಿ ಸಿ ಸಮಿತಿ ಅಧ್ಯಕ್ಷರಾಗಿದ್ದೀರಿ, ನೀವು ಏನಾದ್ರು ನ್ಯಾಕ್ ಕಮಿಟಿ ಅವ್ರ ಜೋಡಿ ಕುಂತು ಮೀಟಿಂಗ್ ಮಾಡಿದ್ರೆ ನಿಜವಾಗಿಯೂ ಕೂಡ ಅನುದಾನ ಸಿಗುತ್ತಂದ್ರೆ ಆಗಿನ ಕಾಲದಲ್ಲಿ ಗೆಸ್ಟ್ ಲೆಕ್ಚರ್ ಇದ್ದಂಥ ಸಂದರ್ಭದಲ್ಲಿ ಎರಡು ಕೋಟಿ ರೂಪಾಯಿಗಳ ಅನುದಾನ ಈ ಕಾಲೇಜಿಗೆ ಇತ್ತು.
ಯಾಕಂತಂದ್ರೆ ಒಬ್ಬ ಶಾಸಕರು ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಅವ್ರ ಬಗ್ಗೆ ಹೇಳಿದ್ರೆ, ಯಾಕಂತಂದ್ರೆ ಅವರ ನಿಕಟವರ್ತಿಯಾಗಿರೋದ್ರಿಂದ ಸಾಕಷ್ಟು ವಿಷಯಗಳನ್ನು ನಾನು ತಿಳ್ಕೊಂಡಿದ್ದೇನೆ. ಮುಂದಿನ ದಿನಗಳಲ್ಲಿ ನಮ್ಮ ನಮ್ಮೆಲ್ಲರೊಂದಿಗೆ ಕೂಡ ಒಬ್ಬ ಪತ್ರಕರ್ತಲ್ಲ, ಮಾಧ್ಯಮ ಮಿತ್ರರಾಗಿ ನಮ್ಮ ಜೊತೆಗೆ ಅವರು ಪ್ರತಿ ವರ್ಷ ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಜಾಹೀರಾತುಗಳನ್ನ ಅವಳಿ ತಾಲೂಕಿನವರು ಕೊಡ್ತಾರೆ. ನಾವು ಕೇಳೋದೇ ಇಲ್ಲ. ಎರಡು ಮೂರು ಫಂಕ್ಷನ್ಗೆ ಅವರು ನೇರವಾಗಿ ನಮ್ಮ ಪತ್ರಕರ್ತರಿಗೆ, ಅದು ರಾಜ್ಯ ಮಟ್ಟಕ್ಕೆ ಜಾಹೀರಾತನ್ನು ಕೊಡ್ತಕ್ಕಂಥ, ಮುಖಪುಟಗಳಲ್ಲಿ ಜಾಹೀರಾತು ಬರ್ತಕ್ಕಂಥ ನಮ್ಮ ಜಿಲ್ಲೆಯಲ್ಲಿ ಯಾರಾದರೂ ಜನಪ್ರತಿನಿಧಿಗಳಿದ್ರೆ, ಮಾಧ್ಯಮದ ಪೋಷಕರಾಗಿದ್ರೆ ಅವರು ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಶಾಸಕರು. ಮುಂದಿನ ದಿನಗಳಲ್ಲಿ ಭಗವಂತ ಮಂತ್ರಿ ಮತ್ತು ಮುಖ್ಯಮಂತ್ರಿಯನ್ನಾಗಿರೋ ದಿಶೆಯಲ್ಲಿ ನಾವು ಈ ಒಂದು ಕ್ಷೇತ್ರದಲ್ಲಿ ಅವರು ಮಾಡಿದ ಕೆಲಸ ಕಾರ್ಯಗಳನ್ನ ಇನ್ನೂ ಹೆಚ್ಚು ಪ್ರಚಾರವನ್ನು ಮಾಡಲಿಕ್ಕೆ ನಾವು ಮಾಧ್ಯಮ ಮಿತ್ರರು ರೆಡಿ ಇದ್ದೇವೆ. ಎಲ್ಲರೂ ಕೂಡ ಅವರು ಮಾಡಿದ ಕೆಲಸ ಕಾರ್ಯಗಳನ್ನ ನಿತ್ಯವೂ ಕೂಡ ನಾವು ಕೃತಜ್ಞರಾಗಿ ನೆನಪಿಸಿದರೆ ಅವರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾಮಗಾರಿಯನ್ನ ಮಾಡಲಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್.
ವಜ್ರವು ತುಕ್ಕು ಹಿಡಿದರೆ ಹೇಗಯ್ಯ, ಬೇರೆ ಕಟ್ಟಿಗೆಗೆ ಗೊರಳೆ ಹತ್ತುವುದೆಂದು ತೇಗಕ್ಕೂ ಗೊರಳೆ ಹತ್ತಿದರೆ ಹೇಗಯ್ಯ, ದಡ್ಡರು ದಡ್ಡರು ಅಡ್ಡದಾರಿ ಹಿಡಿಯುವರೆಂದು ದೊಡ್ಡವರು ಅಡ್ಡದಾರಿ ಹಿಡಿದರೆ ಹೇಗಯ್ಯ. ಪುನಃ ಹೇಳ್ಬೇಕಷ್ಟ. ಯಾಕೆ ಅಂತಂದ್ರೆ ಇವತ್ತು ಪತ್ರಿಕೆ ಅಂತಂದ್ರೆ ಇವತ್ತು ಒಂದ್ ಕಡೆ ಹಿರಿಯ ಹೇಳ್ಕೊಂಬಂದ್ರೆ, ಹಿಂದೆ ಹೇಳ್ಕೊಂಬಂದ್ರೆ ಏನಂತಂದ್ರ ಒಂದು ಗನ್ ಮಾಡಿದ ಕೆಲಸವನ್ನ ಒಂದ್ ಪೆನ್ ಮಾಡಿತ್ತಂತ. ಏನ್ರಿ, ಒಂದು ಗನ್ ಮಾಡಿದ ಕೆಲಸವನ್ನ ಒಂದ್ ಪೆನ್ ಮಾಡಿತ್ತಂತ. ಏನು ಅಂತಂದ್ರ ಒಂದು ಗನ್ ಏನ್ ಮಾಡ್ತಂತಂದ್ರ ಯಾರನ್ನಾರು ಒಂದ್ ಶೂಟೌಟ್ ಮಾಡ್ಬೋದು, ಆದ್ರ ಅದನ್ನ ಯಾವ ರೀತಿಯೊಳಗೆ ವಿಶ್ಲೇಷಣೆ ಮಾಡ್ತೀವಲ್ಲ ಅದನ್ನ ಎಲ್ಲಿ ತೋರಿಸ್ತಂದ್ರ ಅದು ಪೆನ್ ಅಂದ್ರ ಬರಹಗಾರರ ಮುಖಾಂತರವಾಗಿ ನಮ್ಗೆ ಗೊತ್ತಾಗುತ್ತಂತ. ಹಾಗಾಗಿ ಇವತ್ತು ವಿಶೇಷವಾಗಿ ಪತ್ರಿಕಾ ರಂಗ ಅನ್ನುವಂಥದ್ದು ಹೆಂಗಾಗಿದೆ ಅಂತಂದ್ರೆ ಇವತ್ತು ಬಹಳ ಎಲ್ಲರ ಜೊತೆ ಸರಳವಾಗಿ ಹೊಂದ್ಕೊಂಡ್ರೆ ಇವರು. ಅದು ಎಸ್ಪೆಷಲಿ ಏನಂತಂದ್ರೆ ನಮ್ಮ ಹುನಗುಂದ ಜಿಲ್ಲಾ, ಹುನಗುಂದ ತಾಲೂಕು ಏನಾಗಿದೆ ಅಂತಂದ್ರ ನಾವು ಯಾವುದೇ ಮಾಡುವಂತ ಸಣ್ಣ ಪುಟ್ಟ ಕಾರ್ಯಕ್ರಮ ಆಗಿರ್ಬೋದು, ಅದು ಧಾರ್ಮಿಕ ಆಗಿರ್ಬೋದು, ಸಾಮಾಜಿಕ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಇನ್ನೂ ಎಲ್ಲಾ ರೀತಿಯೊಳಗ ಆಗುವಂತ ಎಲ್ಲಾ ಕಾರ್ಯಕ್ರಮಕ್ಕೆ ಬರುವಂತ ಒಂದು ಸ್ನೇಹ ಜೀವಿಗಳು ಯಾರು ಅಂತಂದ್ರ ಅದು ನಮ್ಮ ಹುನಗುಂದ ಮತ್ತು ಇಲ್ಲಕಲ್ಲದ ವರದಿಗಾರ ಅಂತ ಹೇಳಕ್ ತಪ್ಪಾಗಂಗಿಲ್ಲ. ಇವತ್ತು ವಿಶೇಷವಾಗಿ ಇವತ್ತೆಲ್ಲ ನೂತನವಾಗಿ ಆ, ನಮ್ಮ ಯಾರ್ಯಾರು ಪದಾಧಿಕಾರಿಗಳು ಆಯ್ಕೆಯಾಗಿದ್ದಾರಲ್ಲ ಅವರಿಗೆ ಪ್ರಥಮವಾಗಿ ನಾವೆಲ್ಲ ಶುಭಾಶಯ ತಿಳಿಸ್ತೀನಿ. ಯಾಕಂತಂದ್ರೆ ಅವ್ರು ನಮ್ಗೆ ಭೇಟಿಯಾಗಿದ್ದಿಲ್ಲ. ಈ ಒಂದು ಕಾರ್ಯಕ್ರಮ ಮುಖಾಂತರ ಅವರಿಗೆಲ್ಲ ಶುಭಾಶಯ ಕೋರುತ್ತಾ.